ನಮಸ್ಕಾರ ವೀಕ್ಷಕ ಬಂಧುಗಳೇ, ತುಂಬ ರುಚಿಯಾದ ಸ್ವಾದಿಷ್ಟಕರ ಬಿಸಿ ಬಿಸಿ ಅಕ್ಕಿ ತರಿ ಉಪ್ಪಿಟ್ಟು ಕುರುಕುರು ಶೇವು ಹಾಗೂ ಕಾಯಿ ಚಟ್ನಿಯೊಂದಿಗೆ ತಿನ್ನಲು ಆಹಾ ಏನು ಮಜಾ. ಬೆಳಗಿನ ತಿಂಡಿ, ಮಧ್ಯಾಹ್ನದ ಲಂಚ್ ಬಾಕ್ಸ್ಗೂ ಸಂಜೆಯ ತಿಂಡಿಗೂ ಕೂಡ ಶೀಘ್ರವಾಗಿ ಮಾಡಬಹುದು. ಸಾಂಪ್ರದಾಯಿಕ ತಿಂಡಿ. ಮೊದಲೆಲ್ಲ ಅಕ್ಕಿ ನುಚ್ಚು ಸಿಗ್ತಾ ಇತ್ತು. ನಾನು ಮನೆಯಲ್ಲಿ ಅಕ್ಕಿ ತರಿಯನ್ನು ಮಾಡಿದ್ದೇನೆ. ಬೇಕಾಗುವ ಸಾಮಗ್ರಿಗಳು: ಮೀಡಿಯಂ ಗಾತ್ರದ ಈರುಳ್ಳಿ 5ರಿಂದ 6, 1 ಇಂಚು ಶುಂಠಿ, 1 ಹಸಿಮೆಣಸಿನಕಾಯಿ, 1 ಟೊಮೆಟೊ. ನೋಡಿ, ಈರುಳ್ಳಿಯನ್ನು ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಳ್ಳಿ. ಹಸಿಮೆಣಸಿನಕಾಯಿ ಹಾಗೂ ಶುಂಠಿಯನ್ನು ಕೂಡ ಕಟ್ ಮಾಡಿಟ್ಕೊಳ್ಳಿ. ಈಗ ಟೊಮೆಟೊವನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿಕೊಳ್ಳೋಣ. ಅಕ್ಕಿ ತರಿ ಉಪ್ಮಾ ರೈಸ್ ಬಾತ್ ಥರನೇ ತುಂಬ ರುಚಿಯಾಗಿರುತ್ತೆ. ಬಿಸಿ ಬಿಸಿ ಉಪ್ಪಿಟ್ಟಿನ ಮೇಲೆ ತುಪ್ಪ ಹಾಕಿ ಸವಿಯಬಹುದು. ಕೆಲವರು ಕಾಯಿ ಚಟ್ನಿಯೊಂದಿಗೆ ಕೂಡ ಸೇವಿಸ್ತಾರೆ. ಇನ್ನು ಕೆಲವರು ಒಳ್ಳೆ ಶೇಂಗಾ ಬೀಜ ಶೇವು ಹಾಕಿಬಿಟ್ಟು ಸವಿಯುತ್ತಾರೆ. ನೋಡಿ, ನಾನಿಲ್ಲಿ ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನಕಾಯಿ, ಶುಂಠಿ ಹಾಗೂ ಕರಿಬೇವನ್ನು ಜೋಡಿಸ್ಕೊಂಡಿದ್ದೇನೆ. ಈಗ ಗ್ಯಾಸ್ ಮೇಲೆ ಪ್ಯಾನ್ ಇಟ್ಟು ಸಾಸಿವೆ ಚಟಪಟ ಅಂತ ಇದೆ, ಉದ್ದಿನಬೇಳೆಯನ್ನು ಹಾಕಿ ಕರಿತಾ ಇದ್ದೇನೆ. ಎಣ್ಣೆ ಇಲ್ಲದೆ ಸಾಸಿವೆಯನ್ನು ಕರಿಯಿರಿ. ಕಡಲೆಬೇಳೆ ಉದ್ದಿನಬೇಳೆಯನ್ನು ಕೂಡ ಇದೇ ರೀತಿ ಕರಿದುಕೊಳ್ಳಿ. ಉಪ್ಪಿಟ್ಟು ತಿನ್ನುವಾಗ ಕಡಲೆಬೇಳೆಗೆ ಕ್ರಂಚಿನೆಸ್ ಇರುತ್ತೆ. ಈಗ ಎಣ್ಣೆ ಹಾಕ್ತಾ ಇದ್ದೇನೆ. 4ರಿಂದ 5 ಸ್ಪೂನ್ ಹಾಕ್ಕೊಂಡಿದ್ದೇನೆ. ಹೊಂಬಣ್ಣ ಬರುವವರೆಗೆ ಕೈಯಾಡಿಸಿಕೊಳ್ಳಿ. ಈಗ ಇದಕ್ಕೆ ಹಸಿಮೆಣಸಿನಕಾಯಿ ಹಾಗೂ ಶುಂಠಿಯನ್ನು ಸೇರಿಸ್ಕೊಂಡಿದ್ದೇನೆ. ಸ್ಟೀಲ್ ಕಡಾಯಿ ಆಗಿರುವುದರಿಂದ ಸ್ವಲ್ಪ ಕೈಯಾಡಿಸ್ತಾನೆ ಇರಬೇಕು. ಗ್ಯಾಸನ್ನು ಕೂಡ ಸಣ್ಣ ಉರಿಯಲ್ಲೇ ಇಟ್ಟುಕೊಳ್ಳಿ. ಉದ್ದಿನಬೇಳೆ ಹಾಗೂ ಕಡಲೆಬೇಳೆಯ ಘಮ್ಮಂತ ವಾಸನೆ ಬರುವವರೆಗೂ ಸ್ವಲ್ಪ ಹುರಿದುಕೊಳ್ಳಿ. ಈ ಉಪ್ಪಿಟ್ಟಿಗೆ ನಾವು ದೋಸೆ ಅಕ್ಕಿಯನ್ನು ಉಪಯೋಗಿಸ್ತೇವೆ. ಈಗ ಇದಕ್ಕೆ ಕರಿಬೇವು ಹಾಗೂ ಈರುಳ್ಳಿಯನ್ನು ಸೇರಿಸ್ಕೊಂಡಿದ್ದೇನೆ. ಈರುಳ್ಳಿ ಕೆಂಪಗಾಗುವವರೆಗೂ ಫ್ರೈ ಮಾಡಿಕೊಳ್ಳಿ. ಸಣ್ಣ ಉರಿಯಲ್ಲೇ ಕೈಯಾಡಿಸ್ತಾ ಇರಿ. ನಾನು ಜಾಸ್ತಿ ಎಣ್ಣೆಯನ್ನು ಬಳಸುವುದಿಲ್ಲ. ಈಗೆಲ್ಲ ಹೆಲ್ತ್ ಕಾನ್ಷಿಯಸ್ ಅಂತ ಎಣ್ಣೆ ಬಳಸುವುದು ಸ್ವಲ್ಪ ಮಿತವಾಗಿದೆ. ಮೊದಲು ಗಾಣದ ಕೊಬ್ಬರಿ ಎಣ್ಣೆಯನ್ನು ಬಳಸ್ತಾ ಇದ್ದರು. ಈಗ ಟೊಮೆಟೊ ಹಾಗೂ ಬಟಾಣಿ ಕಾಳುಗಳನ್ನು ಕೂಡ ಸೇರಿಸ್ಕೊಳ್ತೇನೆ. ಟೊಮೆಟೊ ಹಾಗೂ ಬಟಾಣಿ ಕಾಳುಗಳು ಸ್ವಲ್ಪ ಮೆದುವಾಗುವವರೆಗೂ ಕರಿದುಕೊಳ್ಳಿ. 2 ನಿಮಿಷ ಹುರಿದುಕೊಂಡರೆ ಸಾಕು. ಇದೇ ರೀತಿ ತಳ ಹತ್ತದಂತೆ ಕೈಯಾಡಿಸ್ತಾ ಇದ್ದರೆ ಸಾಕು. ಚಿಟಿಕೆ ಅರಿಶಿಣವನ್ನು ಕೂಡ ಸೇರಿಸ್ಕೊಳ್ಳೋಣ. ನೋಡಿ, ಎಲ್ಲವನ್ನು ಹದವಾಗಿ ನಾನು ಹುರಿದುಕೊಂಡಿದ್ದೇನೆ. ಬೇಕಾದರೆ ಬೀನ್ಸು, ಆಲೂಗಡ್ಡೆ, ಅವರೆಕಾಳು ಸೇರಿಸಿಕೊಳ್ಳಬಹುದು. ನೋಡಿ, ನಾನು ಅಕ್ಕಿ ತರಿಯನ್ನು ಮೊದಲೇ ಮಾಡಿಟ್ಕೊಂಡಿದ್ದೇನೆ. ಇದಕ್ಕೆ 1 ಕಪ್ ರವಾವನ್ನು ನಾನು ತೆಗೆದುಕೊಂಡಿದ್ದೇನೆ. ನೋಡಿ, ತರಿ ತರಿಯಾಗಿದೆ. ಅಕ್ಕಿ ತರಿ ಮಾಡುವುದು ತುಂಬ ಸುಲಭ.
ಈಗ ರವಾವನ್ನು ಇದರಲ್ಲೇ ಸೇರಿಸಿಕೊಂಡು ಒಟ್ಟಿಗೆ ಹುರಿದುಕೊಳ್ಳಬೇಕು. ಒಟ್ಟಿಗೆ ಕೈಯಾಡಿಸುತ್ತಾ ಈ ರವೆಯನ್ನು ಹುರಿದುಕೊಳ್ಳೋಣ. ಅಕ್ಕಿ ತರಿಯನ್ನು ಮಾಡಲು ದೋಸೆ ಅಕ್ಕಿಯನ್ನು ಚೆನ್ನಾಗಿ 3ರಿಂದ 4 ಸಾರಿ ತೊಳೆದುಬಿಟ್ಟು ನೀರನ್ನು ಸರಿಯಾಗಿ ಪ್ಲೇಟನ್ನು ಮುಚ್ಚಿ ಬಸಿದಿಟ್ಟುಕೊಳ್ಳಬೇಕು. ಬೇಕಾದರೆ ನೀವು ಇದನ್ನು ಬಟ್ಟೆಯ ಮೇಲೆ ಹರಡಿ ಹಾಕಬಹುದು, ಇಲ್ಲವೇ ಹಾಗೆ ಇಟ್ಟರೂ ನಡೆಯುತ್ತದೆ. 2 ಗಂಟೆಯ ನಂತರ ಮಿಕ್ಸರ್ನಲ್ಲಿ ಹಾಕಿ ನಿಮಗೆ ಬೇಕಾದಷ್ಟು ಸಣ್ಣ ರವಾ ನೀವು ಮಾಡಿಕೊಂಡಿಟ್ಟುಕೊಳ್ಳಬಹುದು. ಏರ್ಟೈಟ್ ಕಂಟೈನರ್ನಲ್ಲಿ ಫ್ರಿಜ್ಜಲ್ಲಿ ಇಟ್ಟರೆ 15 ದಿನಗಳವರೆಗೂ ಇದನ್ನು ಉಪಯೋಗಿಸಬಹುದು. ನೋಡಿ, ಈಗ ಅಕ್ಕಿ ರವಾ ಹುರಿದಿದೆ. ನೋಡಿ, ಬಿಡಿ ಬಿಡಿಯಾಗಿ ಕಾಣಿಸ್ತಾ ಇದೆ ಅಲ್ವಾ? ನಾನು ನೀರನ್ನು ಈಗಾಗಲೇ ಬಿಸಿ ಮಾಡಲು ಇಟ್ಟಿದ್ದೇನೆ. ಇದಕ್ಕೆ 3 ಕಪ್ ನೀರು ಹಿಡಿಸುತ್ತದೆ. ರವೆ ಈಗ ಹದವಾಗಿ ಹುರಿದಿದೆ. ಈಗ ನೀರನ್ನು ಸೇರಿಸ್ಕೊಳ್ಳೋಣ. ಒಂದೊಂದಾಗಿ ಕಪ್ ನೀರನ್ನು ಸೇರಿಸ್ತಾ ಇದ್ದೇನೆ. ಈ ರೀತಿ ನೀರು ಹಾಕಿರುವುದರಿಂದ ಗಂಟುಗಳಾಗುವುದಿಲ್ಲ. ಅಕ್ಕಿ ತರಿಗೆ ನೀರು ಆರಾಮವಾಗಿ ಮಿಕ್ಸ್ ಆಗುತ್ತೆ ನೋಡಿ.
ಈ ರೀತಿಯಾಗಿ 3 ಕಪ್ ನೀರನ್ನು ಸೇರಿಸ್ಕೊಳ್ಳಿ. ಒಮ್ಮೆ ಕೈಯಾಡಿಸಿಕೊಂಡ ಮೇಲೆ ಇದಕ್ಕೆ ಬೇಕಾಗುವಷ್ಟು ಉಪ್ಪು ಸೇರಿಸಿಕೊಳ್ಳಿ. 1 ಸ್ಪೂನ್ ಬೆಲ್ಲವನ್ನು ಕೂಡ ಸೇರಿಸಿಕೊಳ್ಳಿ. ಹದವಾಗಿ ಕೈಯಾಡಿಸಿಬಿಟ್ಟು ಸ್ವಲ್ಪ ಹೊತ್ತು ಬೇಯಲು ಬಿಡಿ. 5 ನಿಮಿಷ ಬೇಯಿಸಿಕೊಳ್ಳಿ. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಇನ್ನೂ ಹದವಾಗಿ ಬೆಂದಿಲ್ಲ. ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ನಾವು ಬೇಯಿಸಿಕೊಳ್ಳೋಣ. 2ರಿಂದ 5 ನಿಮಿಷ ಬೇಯಿಸಿಕೊಳ್ಳಿ. ಈಗ ನೋಡಿ, ಉದುರುದುರಾದ ಉಪ್ಪಿಟ್ಟು ರೆಡಿಯಾಗಿದೆ. ಇದಕ್ಕೆ ಫ್ರೆಶ್ ಕೊಬ್ಬರಿಯನ್ನು ಸೇರಿಸಿಕೊಳ್ಳೋಣ. ಉಪ್ಪಿಟ್ಟು ಬೇಯುವಾಗಲೇ ಹಾಕಿಕೊಂಡರೆ ಕೂಡ ಫ್ರೆಶ್ ಜ್ಯೂಸಿ ಕೊಕೊನಟ್ ಫ್ಲೇವರ್ ಬರುತ್ತೆ. ಉಪ್ಪಿಟ್ಟು ಈಗ ಹದವಾಗಿ ಬೆಂದಿದೆ. ಇದನ್ನು ಸರ್ವ್ ಮಾಡೋಣ. ಪ್ರಿಯ ವೀಕ್ಷಕರೇ, ಬಿಸಿ ಬಿಸಿಯಾದ ಉಪಮಾ ರೆಡಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ರುಚಿಯಾದ ಉಪ್ಪಿಟ್ಟು ಕಾಯಿ ಚಟ್ನಿಯೊಂದಿಗೆ ಸವಿಯಲು ಸಿದ್ಧ. ಧನ್ಯವಾದಗಳೊಂದಿಗೆ Shri Gurudev datta. ಈ ರೀತಿಯಾಗಿ ಅಕ್ಕಿ ತರಿ ಉಪ್ಪಿಟ್ಟನ್ನು ಒಮ್ಮೆ ಮಾಡಿ ನೋಡಿ. ಧನ್ಯವಾದಗಳು.